ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನಾಪಮಾನ ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ದಿಮಿತ್ತೆ ಕೂಡಲ ಸಂಗಮದೇವ. ಪ್ರಾತಸ್ಮರಣೀಯ ಬಸವಾದಿ ಶಿವಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಈ ನಾಡಿನ ಶ್ರೇಷ್ಠ ಯತಿಗಳ, ಬುದ್ಧಿಜೀವಿಗಳ, ಮಹಾತ್ಮರ ಪಾದಾರವಿಂದಕ್ಕೆ ನೂರೊಂದು ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸ್ತಾ, ಆತ್ಮೀಯರೇ, ತಮ್ಮೆಲ್ಲರ ಪವಿತ್ರ ಅಂತರಾತ್ಮಕ್ಕೆ ದೀರ್ಘ ದಂಡವತ್ತ ಪ್ರಣಾಮಗಳು. ಆತ್ಮೀಯರೇ, ನಾವು ಮಹಾಶರಣೆಯಾಗಿರುವಂಥ ಗದಗೆಮ್ಮಳ ಸಂಪೂರ್ಣ ಜೀವನ ಚರಿತ್ರೆಯ ಭಾಗವನ್ನು ನಾವು ನೋಡ್ತಾ ಇದ್ದೀವಿ. ಭಾಗ ಒಂದರಲ್ಲಿ ಆ ಗದಗೆಮ್ಮಳ ಬಾಲ್ಯದ ಜೀವನ ಎಂಥ ಒಂದು ಕಷ್ಟದ ಕಣ್ಣೀರಿನಲ್ಲಿ ಕೈ ತೊಳೆದಳು ಅನ್ನುವಂಥ ವಿಚಾರಗಳನ್ನು, ಮಹತ್ವತೆಯನ್ನು, ಚರಿತ್ರೆಯನ್ನು ನಾವು ತಿಳ್ಕೊಂಡಿವಿ. ಮಹಾಲಿಂಗಪ್ಪ ತೀರಿ ಹೋದ ಮೇಲೆ ಗದಗೆಮ್ಮಳ ಗಂಡನಾಗಿರ್ತಕ್ಕಂಥ ಮಹಾಲಿಂಗಪ್ಪ ತೀರಿ ಹೋದ ಮೇಲೆ ಆ ಗದಗೆಮ್ಮ ಒಂಟಿಯಾಗಿ ಜೀವನವನ್ನು ಸಾಗಿಸ್ತಾ ಇದ್ದಾಳೆ. ಕೇವಲ ಹದಿನೈದನೇ ವಯಸ್ಸಿನಲ್ಲಿ ವಿಧವೆಯ ಪಟ್ಟವನ್ನು ಪಡ್ಕೋತಾಳೆ ಪುಣ್ಯಾತ್ಮರೇ. ಅದಾದ ಮೇಲೆ ಕಣ್ಣೀರಿನ ಕೋಡಿಯಾಗಿ ಕಣ್ಣೀರನ್ನೇ ಬದುಕನ್ನಾಗಿ ಮಾಡಿಕೊಂಡು ಬದುಕು ಸಾಗಿಸುವ ಗದಗೆಮ್ಮಳ ಒಂದು ಚರಿತ್ರೆ ಈ ಮುಂದಿನ ಭಾಗದಲ್ಲಿ, ಅಂದರೆ ಭಾಗ ಎರಡರಲ್ಲಿ ಬಹಳಷ್ಟು ಅತ್ಯದ್ಭುತವಾದಂಥ ಮಾರ್ಮಿಕವಾದಂಥ ಒಂದು ಚರಿತ್ರೆಯನ್ನು ನಾವು ನೋಡೋದದ. ತಾವೆಲ್ಲ ಭಕ್ತಿ ಇಟ್ಟು ಆಲಿಸಬೇಕು ಪುಣ್ಯಾತ್ಮರೇ. ಗದಿಗೆ ಒಳಗೆ ಈ ಕಡೆ ತವ್ರ ಮನೆ ಕಡೆ ಹೋದರೆ ಇರುವಂಥ ಒಬ್ಬ ಚಿಕ್ಕ ಮಗ, ತಮ್ಮ, ಚಿಕ್ಕ ತಮ್ಮ, ತಂದೆನೂ ತೀರಿ ಹೋಗಿದ್ದಾನೆ, ತಾಯಿನೂ ತೀರಿ ಹೋಗಿದ್ದಾಳೆ. ಗಂಡನ ಮನೆಯೊಳಗ ಇನ್ನು ತನ್ನದ ಎನ್ನುವಂಥದ್ದು ಯಾವುದು ಅಂತಂದರೆ ಆರು ತಿಂಗಳದ ಕಾಳವ್ವ, ಸಣ್ಣ ಮಗು ಆ ಗದಿಗೆ ಒಳಗೆ ದಿಕ್ಕೇ ತೋಚದಾಯಿತು. ಎಲ್ಲಿ ಹೋಗಲಿ, ಯಾರನ್ನು ಹೇಳಲಿ, ಯಾರಿಗೆ ಹೇಳಲಿ, ನನ್ನ ದುಃಖ ದುಮ್ಮಾನಗಳನ್ನು ಅರಿಯುವವರು ಯಾರು? ಗುರುಸಿದ್ಧೇಶ, ನೀನೇ ಉತ್ತರಿಸು, ನಿನ್ನ ಹೊರತು ಇನ್ನಾರು ಗತಿ ನನಗೆ. ಭಗವಂತನ ಕೃಪೆ ಒಂದೇ ಇದ್ದರೆ ಅದೊಂದೇ ನನ್ನನ್ನು ಕಾಪಾಡ್ತಕ್ಕಂಥದ್ದು. ಇನ್ಯಾವ ಗತಿಗಳು, ಇನ್ಯಾವ ವಿಚಾರಗಳು, ಇನ್ಯಾರೂ ನನ್ನನ್ನು ಕಾಯಲಾರರು ಅನ್ನುವಂಥ ಭಾವ ಬರ್ತದೆ ಯಾರಲ್ಲಿ? ಗದಿಗೆವಳಲ್ಲಿ. ಎಷ್ಟು ಯೋಚನೆ ಮಾಡಿದರೂ ಸಹಿತ ಯಾವ ಒಂದು ಸರಿಯಾದ ದಾರಿ ತೋರ್ತಾ ಇಲ್ಲ ಗದಿಗೆವಳಿಗೆ.
ಪತಿಯು ಸತ್ತು ಹತ್ತು ದಿನಕ್ಕೆ ಶಿವಗಣಾರಾಧನೆಯನ್ನು ಮಾಡಿ ಮುಗಿಸ್ತಾರೆ. ಗದಿಗೆವ್ವಳಿಗೆ ಸನ್ಯಾಸಾಶ್ರಮ ಆರಂಭ ಆಗ್ತದೆ. ಅತ್ತಿ ಇವಳನ್ನ ಹುರಿದು ಮುಕ್ಕು ತೊಡಗಿದಳು, ನಿಂದಾ ಮಾಡಲಿಕ್ಕೆ ಶುರು ಮಾಡಿದಳು, ಬೈಲಿಕ್ಕೆ ಶುರು ಮಾಡಿದಳು. ನನ್ನ ಮಗನನ್ನ ನುಂಗಿರುವಂಥ ರಕ್ಕಸಿ ನೀನು, ಕರಿಗಾಲ ಕತ್ತಿ, ಪರದೇಶಿ, ದಿಕ್ಕೇಡಿ, ಈಗ ಮುಂಡಿಯಾಗಿ ನನ್ನ ಜೊತೆ ಇನ್ನು ಕೂಡ್ಕೊಂಡು ಬಿಟ್ಲು. ಇಂಥ ಕರಿಗಾಲ ಈ ಹೆಣ್ಣು ಮಗಳು ಇನ್ನು ನನಗೆ ಜೊತೆಯಾದಳು ಅಂತ ತಿಳ್ಕೊಂಡು ಆ ಅತ್ತೆಯಾದವಳು ಸಿಕ್ಕಾಪಟ್ಟೆ ಬೈತಿದ್ದಳು ಗದಿಗೆಮ್ಮ ಒಳಗೆ. ಈ ಬೈಗುಳ ಮಂತ್ರಗಳು ನಿತ್ಯ ನಡೀತಾ ಇದ್ದವು. ಆ ಹೆಣ್ಣು ಜಾತಿ ಏನು ಮಾಡ್ಬೇಕು ಹೇಳಿ ಗದಿಗೆಮ್ಮ? ಗದಿಗೆವ್ವನ ಗಂಡ ಜೀವ ಹೋಗಿ ಸತ್ತ ನೋಡಿ. ಗದಿಗೆವ್ವಳ ಗಂಡ ಜೀವ ಹೋಗಿ ಸತ್ರ ಈಕೆ ಜೀವ ಇದ್ದು ಸತ್ತಂತೆ ಆದಳು. ಒಂದೇ ಹೊತ್ತು ಎರಡು ಕಟಕ ರೊಟ್ಟಿ ಕೊಡ್ತಿದ್ರು ಅಷ್ಟೇ. ಮತ್ತಂತಿದ್ರು, ನಿನ್ನ ಹರಿತನ ನಿನ್ನ ಯೌವನ ಸುಡುದು ಹೆಂಗ, ಸರಿಯಾಗಿ ಉಂಡು ತಿಂದು ಗುಂಡಾಗಿ ಗುಂಡಾಗಿರಿಗೆ ಮಾಡ್ತಾಳೇನು, ಹಿಂಗಂತಿದ್ಳು ಅತ್ತಿ. ಎಲ್ಲರೂ ಉಟ್ಟು ಬಿಟ್ಟಿರುವಂಥ ಒಂದು ಹಳೇ ಸೀರೆ ಆಕಿಗೆ. ತಿಂಗಳಿಗೊಮ್ಮೆ ಆ ಸೌಟಿಗೆ ಎಷ್ಟು ಎಣ್ಣೆ ಹತ್ತದಲ್ಲ ಅಷ್ಟು ಎಣ್ಣೆ ನೆತ್ತಿಗೆ ಕೊಡ್ತಿದ್ರು, ತಲೆ ಬಾಚುವಂತಿಲ್ಲ. ಬಹುಶಃ ಇಷ್ಟೆಲ್ಲ ಕಷ್ಟ ನಷ್ಟಗಳು ನಾವು ಹೇಮರೆಡ್ಡಿ ಮಲ್ಲಮ್ಮಳ ಚರಿತ್ರೆಯನ್ನು ನೋಡ್ತಿದ್ದೀವಲ್ಲ, ಆಕೆಯ ಚರಿತ್ರೆ ಅದಕ್ಕಿಂತ ಕ್ಲಿಷ್ಟಕರವಾಗಿರುವಂಥ ಹೇಮರೆಡ್ಡಿ ಮಲ್ಲಮ್ಮ ಪಡಬಾರದಂಥ ಕಷ್ಟಗಳನ್ನು ಈ ಸಾಧ್ವಿ ಗದಿಗೆಮ್ಮ ಪಟ್ಲು ಅಂತ ಅನಿಸ್ತದೆ. ಅಷ್ಟು ಕಾಡಾಟ ಗದಿಗೆಮ್ಮಳಿಗೆ. ಎಷ್ಟು ತಳ್ಳಗ ಕುಳ್ಳಗ ನೆಟ್ಟಾನ ಮೂಗ ಬಟ್ಟಲ ಕನ್ನ ಗೋಧಿಗೆಂಪ ಬಣ್ಣದ ಬಳಿ ಕಳಿ ಯಾರಿಗೆ ಗದಿಗೆಮ್ಮಳಿಗೆ. ಇಷ್ಟು ಚಂದುಳು ಚೆಲುವಿದ್ಳು, ಈಗ ಕಳಾಹೀನಳಾಗಿ ಎಲುವಿನ ಹಂದರಾಗ್ಯಾಳ. ಆಕೆಯನ್ನು ನೋಡಿರುವಂಥ ಹೆಂಗಳೆಯರೆಲ್ಲ ಕಣ್ಣೀರು ಬರ್ತಿದ್ದು. ಅದರೊಳು ಈ ಕುಬಸದ ಕಾಯಕದ ಸಿದ್ದಮ್ಮ ಗದಿಗೆವ್ವನ ಅತ್ತಿಗೆ ಅಂತಿದ್ದಳು, ಏನವ್ವ ನಿನ್ನ ಮಗಳಿಗೆ ಹಿಂಗೆ ಆಗಿದ್ರ ನೀ ಏನು ಮಾಡ್ತಿದ್ದಿ? ಹಗಲೆಲ್ಲ ಹುಟ್ಟಿ ಬರಾಕದೇನು ಹುಲ್ಲು ಕಡ್ಡಿ ಏನು? ಆಕಿನ ಈ ಗತಿ ಆದ್ರ ನಿನ್ನ ಮೊಮ್ಮಗಳ ಇನ್ನು ಮೊಮ್ಮಗಳೊಬ್ಬಕ್ಕೆದಾಳ, ಹ್ಯಾಗಕ್ಕೆ ಬೆಳಿಬೇಕು, ಅದು ನಿನ್ನ ಕರಳಿನ ಕುಡಿ ಅಲ್ಲವೇನಮ್ಮ, ಹಿಂಗೆ ತಿಳಿಸಿ ಹೇಳ್ತಿದ್ಳು ಸಿದ್ದಮ್ಮ. ಆಗಿನ ಕಾಲದಾಗ ಅತ್ತಂದ್ರ ಅತ್ತಿಯರೇ ಅವರು. ಆ ಮನಿಯೊಳಗೆ ನಾಲ್ಕು ಜನ ನಗೆವಣ್ಣರು. ಅದರಾಗ ಕಿರಿಯವಳು ಗದಿಗೆವಳನ್ನ ಒಂದು ಸ್ವಲ್ಪ ಅಕ್ಕರೆಯಿಂದ ಕಾಣ್ತಾ ಇದ್ಳು. ಸಮಯ ಸಾಧಿಸಿ ಸಂದರ್ಭ ನೋಡಿ ಏನಾದರೂ ತಿನ್ಲಿಕ್ಕೆ ಗದಿಗೆವಳಿಗೆ ಕೊಡ್ತಿದ್ಳು, ಸಮಾಧಾನ ಹೇಳ್ತಿದ್ಳು. ಮುಳುಗುವಾಗ ಹುಲ್ಲು ಕಡ್ಡೆ ಆಸರೆ ದೊರೆತಂತಾಯ್ತು ಯಾರಿಗೆ? ಗದಿಗೆಮ್ಮಳಿಗೆ. ಮುಂದೆ ಗದಿಗೆಮ್ಮಳಿಗೆ ಒಂದಿಷ್ಟು ಮನೋರೋಗ ಹತ್ತಿದಂಗಾಯ್ತು. ಅದರೊಳಗೆ ಚಳಿ ಜ್ವರ ಬರತೊಡಗಿದವು. ಅಲ್ಲಿ ಗೌಟಿ ಔಷಧಿ ಕೊಡಿಸಿದ್ರು. ಗದಿಗೆವ್ವಳಿಗೆ ಒಂದು ವಿಚಾರ ಹೊಳಿತು. ಎಂಥ ವಿಚಾರ ಅಂತಂದರೆ, ಈ ಗೌಟಿ ಔಷಧ ಕಟ್ಟು ಪತ್ತೆ ಮಾಡಬೇಕು, ಅಪತ್ಯವಾದರೆ ಸಾಯುವುದು ನಿಶ್ಚಿತ ಅಂಥೇಳಿ ಅನ್ಕೊಂಡ್ಲಕ್ಕಿ. ಇಂಥ ಕಟ್ಟು ಪತ್ತೆ ಆಗಲಿ ಗೌಟಿ ಔಷಧ ಆಗಲಿ ಬಿಟ್ಟು ಬಿಟ್ರೆ ನಾನು ಬೇಗ ಸತ್ತು ಹೋಗಬಲ್ಲೆ ಅಂತ ವಿಚಾರ ಮಾಡಿದಳು. ತಾನು ಸತ್ತು ಸ್ವರ್ಗದಲ್ಲಿರುವಂತಹ ಪತಿಯನ್ನ ಸೇರುವ ಆಸೆ ಆಯ್ತು ಗದಿಗೆಮ್ಮಳಿಗೆ. ಎಲ್ಲರೂ ಮಲಗಿದ ಮೇಲೆ ಗದಿಗೆವ್ವ ಹೇಳ್ತಾಳೆ, ಎದ್ದು ಏನು ಮಾಡ್ತಿದ್ಳು ಅಂದರೆ, ಏನಾದರೂ ತಂಗಳ ಬಂಗಳ ಹೊರಗಿಟ್ಟಿದ್ರೆ ಅದನ್ನು ತಿಂತಿದ್ಳು. ಕೊನೆಗೆ ಏನು ತಿಂತಿದ್ಳು ಅಂದ್ರೆ ಹುಣಸೆ ಹಣ್ಣ ಉಪ್ಪ ತಿಂತಿದ್ಳು. ತಣ್ಣೀರು ಕುಡಿಯುವವಳು. ತನ್ನ ಸೀರೆಯ ನೀರ್ಗಿಗಳನ್ನೆಲ್ಲ ತೊಯ್ಸ್ಕೊಂಡು ಹಸಿ ಸೀರೆ ಉಟ್ಟುಕೊಂಡ ಮಲಗವಳು. ಹೀಗೆ ಒಂದು ಎರಡು ಮೂರು ದಿನ ಕಳೆಯುವುದರಲ್ಲಿ ಜ್ವರ ಏರತೊಡಗಿಬಿಟ್ಟು ಮೈ ಮೇಲೆ ಎಚ್ಚರನ ತಪ್ಪತೊಡಗಿತು. ಈಕೆ ಉಳಿಯುವುದಿಲ್ಲ ಅಂಥೇಳಿ ಭಾವಿಸಿದ್ರು ಮನಿಯೊಳಗೆ. ಅವಾಗ ಮಹಾಶರಣಿಯಾಗಿರುವಂಥ ಕುಬಸದ ಕಾಯಕದ ಸಿದ್ದವ್ವನಿಗೂ ಸಹಿತ ಈ ಸುದ್ದಿ ತಲುಪ್ತು. ಅವಳು ಬಂದು ನೋಡ್ತಾಳ, ಮರಗ್ತಾಳ. ದಿನನಿತ್ಯವೂ ಈ ಉಮದಿಯವರ ಮನೆಗೆ ಬರತೊಡಗಿದಳು. ಯಾರು? ಕುಬಸದ ಕಾಯಕದ ಮಹಾಶರಣೆ ಸಿದ್ದಮ್ಮ. ಗದಿಗೆವ್ವಳಿಗೆ ಆಕೆ ಸಮಾಧಾನ ಹೇಳ್ತಾ ಇದ್ಳು. ಗದಿಗೆವ್ವಳಿಗೆ ಯಾರ ಮಾತಿನಲ್ಲೂ ಲಕ್ಷ್ಯವಿರಲಿಲ್ಲ. ತನ್ನ ಸತ್ತ ಗಂಡನ ಮಾತೇ ಕಿವಿಯಲ್ಲಿ ಮಣ ಮಣದಲ್ಲಿ ಗುಯಿಗುಡಿಸ್ತಾ ಇದ್ದು. ಶರಣ ಸಿದ್ದಮ್ಮನಿಗೆ ತಿಳಿಯಿತು, ಗದಿಗೆವ್ವ ಅಪತ್ಯ ಮಾಡಿ ಸಾಯುವ ಹೊಂಚು ಹಾಕಿದ್ದು. ಆಕಿಗೊಬ್ಬಾಕಿ ಗೊತ್ತಾಯ್ತು, ಈಕಿ ಯಾವ ಕಟ್ಟುನಿಟ್ಟಾದಂಥ ಪತ್ತೆಯನ್ನು ಮಾಡ್ತಾ ಇಲ್ಲ, ಈ ಗೌಟಿ ಔಷಧವನ್ನು ತಗೊಳ್ತಾ ಇಲ್ಲ, ಈಕಿ ಸಾಯ್ಬೇಕಂತ ತೀರ್ಮಾನ ಮಾಡ್ಯಾಳನ್ನೋ ವಿಷಯ ಆ ಸಿದ್ದಮ್ಮಳಿಗೆ ಗೊತ್ತಾಯ್ತು. ಆಕೆಯನ್ನು ಉಪಚರಿಸಲು ರಾತ್ರಿ ಅವ್ರ ಮನೆಯಲ್ಲೇ ಇರತೊಡಗಿದಳು ಆ ಕುಬಸದ ಕಾಯಕ ಸಿದ್ದಮ್ಮ.
ಸ್ಮೃತಿ ತಪ್ಪಿ ನಾಲ್ಕು ದಿನ ಉರುಳಿದವು, ಗಾಬರಿಗೊಂಡ್ರು. ಶರಣ ಸಿದ್ದಮ್ಮ ಗದಗೆ ಗದಿಗೆಮ್ಮಳಿಗೆ ಭಸ್ಮ ಸ್ನಾನ ಮಾಡಿಸಿ ಮಡಿ ಬಟ್ಟಿ ಉಡಿಸಿ ಆಕೆಯ ಲಿಂಗವನ್ನು ಸೂತ್ರ ಪಿಡಿಸಿ ತಾನೇ ಪೂಜಾ ಮಾಡಿ ಧರಿಸ್ತಾಳೆ. ಹಣಿ ಮೇಲೆ ಮೂರು ಬೆರಳು ಭಸ್ಮವನ್ನು ಸ್ಫುಟವಾಗಿ ಧರಿಸ್ತಾಳೆ. ತಮ್ಮ ಮನೆಗೆ ಹೋಗಿ ಶಿವಾರ್ಚನೆ ಶಿವಾರ್ಪಿತ ತೀರಿಸಿಕೊಂಡು ಬಂದು ಕುಳಿತಳು ಗದಿಗೆವ್ವನ ಬದಿಯೊಳಗ ಸಿದ್ದವ್ವ. ಮಹಾಮಂತ್ರ ಪಠಿಸುತ್ತಾ ಕೈಕಾಲುಗಳನ್ನು ಸಹ ಅಲಗಾಡಿಸದೆ ಮಲಗಿದ್ದ ಗದಿಗೆವ್ವ ಒಮ್ಮಿಂದೊಮ್ಮೆ ಚಿರ್ರನೆ ಚಟ್ಟನೆ ಚೀರಿದಳು, ಗದಗದ ನಡುಗಿದಳು. ಶರಣ ಸಿದ್ದಮ್ಮಳನ್ನು ಬಲವಾಗಿ ಅಪ್ಪಿಕೊಂಡಳು. ರಕ್ಷಿಸಿರಿ, ನಾ ಬೀಳ್ತೇನೆ, ನಾ ಬೀಳ್ತೇನೆ, ನಾ ಬೀಳುವೆ ಅಂದಳು. ಹಾಸಿಗೆಯಲ್ಲಿ ನರಳುತ್ತಿದ್ದ ಗದಿಗೆವ್ವ ಸಿದ್ದಮ್ಮ ಆಕೆಯನ್ನು ಸಂತೈಸುತ್ತಾ ಸಮಾಧಾನ ಮಾಡುತ್ತಾ ಆಕೆಯನ್ನು ತಮ್ಮ ತೊಡೆಯ ಮೇಲೆ ಮಲಗಿಸಿಕೊಂಡು ತಲೆಯನ್ನು ನೆವರುತ್ತಾ ತಲೆಯನ್ನು ಸವರುತ್ತಾ ತಾಯಿ ವಾತ್ಸಲ್ಯದಿಂದ ಮಮತೆಯಿಂದ, ಗದಿಗ್ಯ ಏನಾಯಿತು ಮಗಳೇ, ಯಾಕೆ ಹೆದರಿದೆ ಕಂದ, ನೋಡು ಕಣ್ಣು ತೆರೆಯಂದಳು. ಗಂಡ ಸತ್ತ ಮೇಲೆ ಗದಿಗೆವ್ವ ಈ ಅಮೃತದ ಮಾತುಗಳನ್ನು ಎಂದೂ ಕಂಡಿರಲಿಲ್ಲ, ಕೇಳಿರಲಿಲ್ಲ. ಆವತ್ತು ಕೇಳಿದಳು ಸಿದ್ದಮ್ಮನ ಮಾತಿನಿಂದ. ಕಣ್ಣು ಮುಚ್ಚಿಕೊಂಡೇ ಹೇಳಿದಳು, ಯವ್ವ, ಅವರು ಅಂದರೆ ಶಿವದೂತರು ನನ್ನ ಕರ್ಕೊಂಡು ದೂರ ಬಹುದೂರ ಹೋದರು, ನಿನ್ನ ಗಂಡನ ಹತ್ತಿರ ಕಳಿಸ್ತೇವೆ ಅಂದರು. ಆಮೇಲೆ ಒಂದು ದೊಡ್ಡ ಬಾಗಿಲಿತ್ತು, ಅದರ ಹತ್ತಿರ ಕುಳ್ಳಿರಿಸಿ ನಿನ್ನ ಗಂಡ ಬರ್ತಾನಂತ ಹೇಳಿ ಹೋದರು. ಮೂರು ದಿನ ಆಯಿತು ಬರಲೇ ಇಲ್ಲ. ನಾನು ದಬ ದಬ ಬಾಗಿಲ ಬಡ್ದೆ. ನಸು ಬಾಗಿಲ ತೆರೆದು ವೀರಭದ್ರನಂಥವ ಎತ್ತರದ ಕಪ್ಪಾಳ ಹೊರಗೆ ನನ್ನ ಹತ್ತಿರ ಬಂದು ಏನಂತಾನಂದ್ರ, ಬೇಕಾದಾಗ ಬರಾಕ ನಿನ್ನ ಇಚ್ಛೆನವ, ಹೋಗು, ನಿನ್ನ ಸರದಿ ಇನ್ನೂ ಬಂದಿಲ್ಲ, ಹೋಗು ಅಂತ ನನ್ನನ್ನು ನೂಕಿಬಿಟ್ಟ. ಅಲ್ಲಿಂದ ದಪ್ಪನೆ ಬಿದ್ದು ಬಿಟ್ಟೆ. ನನ್ನ ಕೈಕಾಲ ಮುರಿದು ಬಿಟ್ಟಾವು ತಾಯಿ, ಸೊಂಟ ಮುರಿದದ, ನನಗೆ ಬಹಳ ನೋವಾಗ್ಯದ. ಹೀಗೆ ಹೇಳಿ ಗದಿಗೆವ್ವ ಸಿದ್ದಮ್ಮಳ ಹತ್ತಿರ ಅಳಲಿಕ್ಕೆ ಬಿಕ್ಕಲಿಕ್ಕೆ ಹತ್ತಿದಳು. ಸಿದ್ದಮ್ಮ ಶರಣೆ ಆಕೆಯನ್ನು ಸಮಾಧಾನ ಪಡಿಸ್ತಾಳೆ. ಮೈಕೈಯೆಲ್ಲ ಒಂದು ಸ್ವಲ್ಪ ಒತ್ತಿ ಹೊಟ್ಟೆಗೆ ಸ್ವಲ್ಪ ಗಂಜಿ ಕೊಡಿಸ್ತಾಳ. ನಾಲ್ಕು ದಿನಗಳಿಂದ ತೊಟ್ಟು ನೀರನ್ನು ಕುಡಿದಿರಲಿಲ್ಲ ಗದಿಗೆವ್ವ. ಗಂಜಿ ಹೊಟ್ಟೆ ಸೇರಿದ ಮ್ಯಾಲ, ಆ ಒಂದು ಸ್ವಲ್ಪ ಗಂಜಿ ಹೊಟ್ಟೆ ಒಳಗೆ ಸೇರಿದ ಮ್ಯಾಲ ಒಂದಿಷ್ಟು ಬಲ ಬಂದಂತಾಗಿ ಕಣ್ಣು ತೆರೆದಳು ಗದಿಗೆವ್ವ.
ಶರಣ ಸಿದ್ದಮ್ಮಳನ್ನು ಕಂಡು ಆಶ್ಚರ್ಯ ಆಗ್ತದೆ, ಆನಂದ ಆಗ್ತದೆ. ಆಕೆಯ ತೊಡೆಯ ಮೇಲಿಂದ ತನ್ನ ತಲೆಯನ್ನು ಸರಿಸಿಕೊಳ್ಳಕ್ಕೆ ಪ್ರಯತ್ನ ಮಾಡ್ತಾಳ. ಅವಾಗ ಸಿದ್ದಮ್ಮ ಶರಣೆ ಅಂತಾಳ, ಯಾಕವ್ವ ಮಲಗು, ಬಹಳ ನಿಶಕ್ತ ಆಗ್ಯದ, ನೀ ನನ್ನ ಕೂಸು, ನನಗೇನು ಭಾರಿಲ್ಲ, ನಿನಗೆ ಆರಾಮಾದ್ರೆ ಸಾಕು, ಗುರು ಸಿದ್ದೇಶ ಕಾಪಾಡಿದ ಅಂತಂದಳು. ತನ್ನ ಕೂಸ ಅಂದಾಗ ನನ್ನ ಮಗಳು ಕಾಳವ್ವನ ನೆನಪಾಯಿತು. ಯಾರಿಗೆ? ಗದಿಗೆಮ್ಮಳಿಗೆ. ತನ್ನ ಕೂಸು ಅಂತೇಳಿ ಯಾವಾಗ ಸಿದ್ದಮ್ಮ ಅಂತಾಳೋ ಆವಾಗ ಗದಿಗೆಮ್ಮಳಿಗೆ ತನ್ನ ಕೂಸಿನ ನೆನಪಾಯಿತು. ಓ ನನ್ನ ಮಗಳು ಅಂಥೇಳಿ ಕರೆದಳು. ಕಾಳವ್ವನನ್ನು ನನಗೆ ತೋರಿಸ್ರಿ ಅಂದಾಗ ಎಲ್ಲರೂ ಅಂತಾರ, ನಿನ್ನ ಮಗಳು ಆರಾಮದಾಳ, ನೀ ಮೊದಲು ಸುಧಾರಿಸಿಕೊ ಅಂತಂದಳು. ದಿನೇ ದಿನೇ ಗದಿಗೆವ್ವನ ಆರೋಗ್ಯ ಒಂದು ಸ್ವಲ್ಪ ಚೇತರಿಸಿಕೊಳ್ಳಿಕ್ಕೆ ಪ್ರಾರಂಭ ಆಯಿತು. ನಿತ್ಯ ಸಿದ್ದಮ್ಮ ಶರಣೆಯ ಒಂದು ದರ್ಶನ, ಆಕೆಯ ಅನುಭವದ ಮಾತುಗಳು, ಧೈರ್ಯದ ನುಡಿ ಗದಿಗೆವ್ವನನ್ನು ಶಾಂತಗೊಳಿಸ್ತವೆ. ಗದಿಗೆವ್ವನ ಮನಕ್ಕೆ ಖಾತ್ರಿಯಾಯಿತು, ಏನು ಮಾಡಿಕೊಂಡ್ರೂ ನಾನು ಸಾಯುವುದಿಲ್ಲ, ಋಣ ಮುಟ್ಟದ ಹೊರತು ಆತ್ಮ ಆತ್ಮಹತ್ಯೆ ಮಾಡಿಕೊಂಡ್ರೆ ಋಣ ತೀರಿಸಲಿಕ್ಕೆ ಮತ್ತೆ ಈ ಭೂಮಿಗೆ, ಈ ಮನೆಗೆ ನಾನು ಹುಟ್ಟಿ ಬರಬೇಕು, ಬೇಡ, ಶಿವ ಕರೆದಾಗ ಹೋದರಾಯಿತು ಅಂತ ತಿಳ್ಕೊಂಡು ಈಸಿ ಇದ್ದು ಜಯಿಸಬೇಕು ಅಂಥೇಳಿ ದೃಢ ನಿರ್ಧಾರ ಮಾಡ್ತಾಳೆ. ಯಾರು? ಗದಿಗೆಮ್ಮ. ಸಿದ್ದಮ್ಮ ಶರಣೆಗೆ ಚೊಚ್ಚಿಲ ಮಗಳಂತಾದಳು ಗದಿಗೆವ್ವ. ನಿತ್ಯ ಆಕೆಯ ಮನೆಗೆ ಹೋಗ್ತಾ ಇದ್ದಳು. ಮಂಟೂರು ಪಟ್ಟದೇವರಿಂದ ಶಿವ ದೀಕ್ಷಾ ಸಂಸ್ಕಾರವನ್ನ, ದೀಕ್ಷೆಯನ್ನ, ಗುರುದೀಕ್ಷೆಯನ್ನ ಸಿದ್ದಮ್ಮ ಗದಿಗೆವ್ವಳಿಗೆ ಕೊಡಿಸ್ತಾಳೆ. ಆಗ ಶಿವಪೂಜೆ ಎತ್ತ ಒಲವಾಯಿತು ಗದಿಗೆಮ್ಮಳಿಗೆ. ಆಗ ಗದಿಗೆವ್ವ ತವರು ಮನೆಯನ್ನು ಬಿಟ್ಟು ಗಂಡನ ಮನೆಗೆ ಬರುವಾಗ ಅಲ್ಲಿನ ಗುರು ಹಿರಿಯರು, ಮ ಸಾಧುಗಳು, ಮಹಾತ್ಮರು, ಸಹೋದರಿಯರು, ಹೆಂಗಳೆಯರು ಹಾಡಿ ಹರಿಸಿದ ಮಾತು ನೆನಪಾಯಿತು. ಆ ಮಾತು ಎಂಥದ್ದು ಅಂದರೆ, ಗುರುವಿಗೆ ಸುತ್ತಳಾಗಿ, ಲಿಂಗಯ್ಯಗೆ ಸತಿಯಾಗಿ, ಜಂಗಮನ ಸೊಸೆಯಾಗಿ ಬಾಳು ಅಂಥೇಳಿ ಅವರೇನು ಹಾಡಿ ಹರಿಸಿ ಗಂಡನ ಮನೆಗೆ ಕಳುಹಿದ್ದರೋ ಅದೇ ಮಾತು ಈಗ ಗದಿಗೆವ್ವಳಿಗೆ ಶಿವದೀಕ್ಷಾ ಸಂಸ್ಕಾರದ ನಂತರ ನೆನಪಾಯಿತು.
ಆ ಕಾಲ ಸನ್ನಿಹಿತವಾದಂತೆ ಅನಿಸ್ತು. ಸಿದ್ದಮ್ಮನ ದಾಸೋಹಕ್ಕೆ ರೊಟ್ಟಿ ಮಾಡುವವಳು ಗದಿಗೆವ್ವ. ದಾಸೋಹದ ಕಾರ್ಯದಲ್ಲಿ ಸಿದ್ದಮ್ಮ ಮಾಡುವಂಥ ದಾಸೋಹದ ಕಾರ್ಯದಲ್ಲಿ ಸದಾ ಭಾಗಿಯಾಗಿರ್ತಿದ್ದಳು ಗದಿಗೆಮ್ಮ. ಆಕೆಯ ಪ್ರತಿಯೊಂದು ಕಾರ್ಯದಲ್ಲಿಯೂ ಗದಿಗೆವ್ವನ ಸಹಾಯ ಇರ್ತಾ ಇತ್ತು. ಯವ್ವ ಅಂತಲೇ ಕರಿತಾ ಇದ್ದಳು ಗದಿಗೆವ್ವ. ಗದಿಗೆವ್ವಳಿಗೆ ಓದು ಬರಹ ಯಾವುದು ಬರ್ತಿರ್ಲಿಲ್ಲ. ಆದರೂ ತನ್ನ ಜೀವನದ ಅನುಭವವೇ ಆಕೆಗೆ ಪಾಠಶಾಲೆ, ಪಾಠ ಆಯಿತು. ಹದಿನೆಂಟು ಪುರಾಣಗಳ ಅರ್ಥ ಏನು ಅಂತಂದರೆ, ಪರಪೀಡನಂ ಪಾಪಂ ಪರಹಿತವೇ ಪುಣ್ಯಂ. ಅಂದರೆ ಇದೇ ಗದಿಗೆವ್ವನ ಉಸಿರು. ಪರರಿಗೆ ಪೀಡೆಯನ್ನು ಮಾಡುವುದೇ ಪಾಪ, ಪರರಿಗೆ ಹಿತವನ್ನೇ ಬಯಸುವುದೇ ಪುಣ್ಯ ಅಂಥೇಳಿ ಏನು ಹದಿನೆಂಟು ಪುರಾಣಗಳ ಸಾರ ಸಂಗ್ರಹವೇ ಈ ಗದಿಗೆವ್ವಳ ಉಸಿರಾಯಿತು. ಮಗಳು ಕಾಳವ್ವ ದೊಡ್ಡವಳಾದಳು. ಆಕೆಯನ್ನು ಅದೇ ಹುಬ್ಬಳ್ಳಿ ಊರಿನೊಳಗೆ ಜತ್ತಿಯವರ ಮನೆಗೆ ಕೊಟ್ಟು ಮದುವೆನೂ ಮಾಡ್ತಾರೆ. ಮನೆಯಲ್ಲಿ ಅತ್ತೆ ತೀರಿ ಹೋದಳು. ಮದುವೆ ಆದ ತಕ್ಷಣನೇ ಅತ್ತೆನೂ ತೀರಿ ಹೋದಳು. ನೆಗೆವೆಣ್ಣರೆಲ್ಲ ನೆಗೆವೆಣ್ಣರೆಲ್ಲ ಬೇರೆ ಬೇರೆ ಆದರು. ಈ ಗದಿಗೆಮ್ಮಳ ಮನೆಯಲ್ಲಿರ್ತಕ್ಕಂಥ ಆ ನಾಲ್ಕು ಜನ ಏನು ನೆಗೆವೆಣ್ಣರಿದ್ದಾರಲ್ಲ, ಆ ನೆಗೆವೆಣ್ಣೆಯರೆಲ್ಲ ಅವರವರು ಪಾಲ ಹಂಚಿಕೊಂಡು ಬ್ಯಾರೆ ಆದರು. ಅತ್ತಿರುವಂಥ ಅತ್ತೊಬ್ಬಕ್ಕೆ ಕಾಡುವ ಅತ್ತಿ ತೀರ್ಕೊಂಡ್ಳು. ಒಬ್ಬ ನೆಗೆವೆಣ್ಣೆ ತೀರ್ಕೊಂಡಿದ್ಳು. ಆಕೆಯ ಗಂಡು ಮಕ್ಕಳನ್ನು ಈ ಗದಿಗೆವ್ವಳೇ ಜೋಪಾನ ಮಾಡ್ತಿದ್ಳು. ಒಬ್ಬ ಮಗ ಪರುತಪ್ಪ, ಅವನ ಹೆಂಡತಿ ಸೊಸೆ ಸಿದ್ದವ್ವ ಇವರ ಹತ್ತಿರ ಈ ಗದಿಗೆಮ್ಮಳ ಹತ್ತಿರ ಇರ್ತಾ ಇದ್ರು. ಆತನಿಗೆ ಸಿದ್ದಮ್ಮ ಶರಣಿಯ ಜೊತೆಗೆ ಮಂಟಪದ ಪೂಜೆಗೆ ಹೋಗಿ ಬಂದ ಬಳಿಕ ಅವಳು ಗೃಹಸ್ಥಳಾದಳು ಗದಿಗೆಮ್ಮ. ತನ್ನ ಮಗಳು ಕಾಳವ್ವನನ್ನ ಸಿರಿವಂತರ ಚಿಕ್ಕ ಚಿಕ್ಕ ಚಿಕ್ಕದಾದಂಥ ಚೊಕ್ಕದಾದಂಥ ವರನಿಗೆ ಮದುವೆ ಮಾಡಿಕೊಟ್ಟಿದ್ದಕ್ಕೆ ಒಂದಿಷ್ಟು ಸಂತಸ ಪಟ್ಟಿದ್ದಳು ಗದಿಗೆವ್ವ. ಅಲ್ಲಿಯೂ ವಿಧಿ ಕೈ ಆಡಿಸ್ತು ನೋಡ್ರಿ. ಗದಿಗೆಮ್ಮ ಕೇಳಬಾರದನ್ನ, ಯಾವುದನ್ನ ಕೇಳಬೇಕೋ ಅದನ್ನು ಕೇಳ್ತಾ ಇಲ್ಲ. ದುಃಖದ ಸನ್ನಿವೇಶವನ್ನೇ ಆಕೆಯ ಸುತ್ತಮುತ್ತ ಪಸರಿಸಿರುವಂಥ ವಾತಾವರಣವಾಗಿತ್ತು. ಅಲ್ಲಿಯೂ ವಿಧಿ ಕೈಯಾಡಿಸ್ತು. ಏನು ಅಂತಂದರೆ, ಲಗ್ನವಾದ ಎರಡು ವರ್ಷಗಳಲ್ಲಿ ಗದಿಗೆಮ್ಮಳ ಅಳಿಯ ಶಿವನ ಪಾದ ಸೇರಿಬಿಟ್ಟ.
ಮತ್ತೆ ಗದಿಗೆಮ್ಮಳಿಗೆ ಬರ ಸಿಡಿಲು ಬಡ್ದಂಗಾಯ್ತು. ತನ್ನ ಪಾಡು ತನ್ನ ಮಗಳಿಗೂ ಬಂತಲ್ಲ, ಕಾಳವ್ವನಿಗೂ ಸಹಿತ ನನಗೆ ಬಂದಿರುವಂಥ ಸ್ಥಿತಿ ಬಂತಲ್ಲ ಅಂತ ಗೋಳಾಡ್ತಾಳ. ಕಾಳವ್ವ ವಿಧವೆಯ ಪಟ್ಟ ಕಟ್ಕೊಂಡ್ಲಲ್ಲ, ತನಗೆ ಪಟ್ಟ ವಿಧವೆಯ ಪಟ್ಟ ಬಂದಿತ್ತಲ್ಲ, ಅದನ್ನೇ ನೆನಪು ಮಾಡ್ಕೊಂಡ್ಲು ಗದಿಗೆವ್ವ. ಕಾಳವ್ವಗೆ ಮನೋರೋಗದಿಂದಾಗಿ ಕ್ಷಯರೋಗ ತಗಿಲ್ತು ಆಕೆಗೆ. ಮಗಳ ಸೇವೆ ಪ್ರಾರಂಭವಾಯಿತು. ದಿವಸಕ್ಕೆ ದಿವಸ ಆ ಮಗಳಾಗಿರುವಂಥ ಕಾಳವ್ವಳ ರೋಗ ಉಲ್ಬಣಗೊಳ್ಳತೊಡಗಿತು. ಇತ್ತ ಸಿದ್ದಮ್ಮ ಶರಣೆಯ ದಾಸೋಹಕ್ಕೆ ಗದಿಗೆವ್ವ ಸೇವೆ ಸಲ್ಲಿಸುವುದು ಸ್ವಲ್ಪ ಕಠಿಣವಾಗತೊಡಗಿತು. ಯಾಕಂದ್ರೆ ಸಿದ್ದಮ್ಮಳ ದಾಸೋಹ ನಡೆದಿರುವುದು ಗದಿಗೆಮ್ಮಳ ಮಾಡುವಂಥ ಸೇವೆಯಿಂದ. ಮಗಳ ಆರೋಗ್ಯ ತಪ್ಪಿರುವುದರಿಂದ ಗದಿಗೆಮ್ಮಳಿಗೆ ಮಗಳನ್ನು ನೋಡಬೇಕು, ಈ ಸಿದ್ದಮ್ಮಳ ನಡೆಸುವಂಥ ದಾಸೋಹದ ಕಾರ್ಯ ನೋಡಬೇಕು. ಬಹಳ ಸಂದಿಗ್ಧ ಸ್ಥಿತಿಯೊಳಗೆ ಸಿಕ್ಕಿಬಿಟ್ಲು ಗದಿಗೆಮ್ಮ. ಈ ಪೇಚಾಟ ಕಂಡು ಸಿದ್ದಮ್ಮ ಶರಣೆ, ಗದಿಗ, ನಿನ್ನ ಮಗಳಿಗೆ ಆರಾಮವಾಗುವವರೆಗೆ ದಾಸೋಹದ ಕಾರ್ಯವನ್ನು ಗೌರಾಂಬೆ ಆಗಲಿ ಚಂದ್ರವ್ವ ಯಾರಾದರೂ ಮಾಡುತ್ತಾರೆ, ಅದು ಸೇವೆ ಅಲ್ಲವೇನವ್ವ? ರೋಗಿಗಳಿಗೆ ಮನಕ್ಕೆ ಬೇಜಾರಾಗದಂಗೆ ನೋಡ್ಕೋಬೇಕು, ಅದು ಶಿವನ ಸೇವೆ ಎಂದಳು ಗದಿಗೆಮ್ಮ. ಯವ್ವ, ನಿನ್ನ ಸೇವೆ ಮಾಡದಿದ್ರೆ ನನಗೆ ಸಮಾಧಾನ ಆಗುವುದಿಲ್ಲ, ಆದರೂ ನಿನ್ನ ಅಪ್ಪನೇ ನಾನು ಮೀರುವುದಿಲ್ಲ. ಆದ್ರ ಅಂದಳು. ಮತ್ತೇನು ಮಗಳೇ ಅಂದಳು ಸಿದ್ದಮ್ಮ ಶರಣೆ. ಯವ್ವ, ನಿನ್ನ ದರ್ಶನಕ್ಕೆ ದಿನಕ್ಕೆ ಎರಡು ಬಾರಿ ಬರಲಿಕ್ಕೆ ನನಗೆ ಅನುಮತಿಯನ್ನು ಕೊಡಬೇಕಂದಳು ಗದಿಗೆಮ್ಮ. ಆವಾಗ ಸಿದ್ದಮ್ಮ ಶರಣೆ ಅಂತಾಳೆ ನಕ್ಕೋತ, ಹುಚ್ಚಿ, ತ್ರಿಕಾಲ ಲಿಂಗಯ್ಯನ ದರ್ಶನದಲ್ಲಿ ಗುರು ಜಂಗಮರು ತೋರುವಾಗ ಈ ನನ್ನ ದರ್ಶನ ಬಯಸ್ತೀಯಲ್ಲ ಮಗಳೇ ಅಂದಳು. ಗದಿಗೆಮ್ಮ ನಿತ್ಯ ಎರಡು ಹೊತ್ತು ಸಿದ್ದಮ್ಮ ಶರಣೆಯ ದರ್ಶನ ಮಾಡಿಕೊಂಡು ಶಿವ ಪೂಜೆ ಒಳಗ ಏನಾದರೂ ಒಂದು ಸ್ವಲ್ಪ ಶಂಕೆ ಬಂದಲ್ಲಿ ಅದನ್ನು ಪರಿಹರಿಸಿಕೊಂಡು ಹೋಗ್ತಾ ಇದ್ರು. ಮಾತನಾಡುವ ಗುರು ಸಿದ್ದೇಶ ನನ್ನ ಅವ್ವ ಸಿದ್ದಮ್ಮ ಶರಣೆ ಅಂತೇಳಿ ಹೃದಯ ತುಂಬಿ ಹೇಳ್ತಾ ಇದ್ದಳು ಗದಿಗೆಮ್ಮ. ಹಿಂಗ ಕಾಲಚಕ್ರ ಉರುಳ್ತಾ ಇತ್ತು. ಮತ್ತೊಂದು ಕರಾಳ ದಿನ ಸಮೀಪಿಸ್ತು ಗದಿಗೆಮ್ಮಳಿಗೆ. ಅದ್ಯಾವ ಕರಾಳ ದಿನ ನೋಡಿ, ಗುರುಲಿಂಗ ಜಂಗಮರ ಸೇವೆಯಲ್ಲಿ ನೆಮ್ಮದಿಯಾಗಿದ್ದಳು. ಅದು ಶಿವನಿಗೆ ಸರಿ ಬರಲಿಲ್ಲೇನೋ. ತನ್ನ ಭಕ್ತರನ್ನ ಮಣ್ಣು ಮಾಡಿ ಮಸಿ ಮಾಡಿ ನುಗ್ಗು ನುರಿ ಮಾಡಿದಾಗ ಸಮಾಧಾನ ಅವನಿಗೆ. ಒಂದಾದ್ರ ಮತ್ತೊಂದು ಪರೀಕ್ಷೆಯನ್ನು ಒಡ್ಡಿದಾಗ ಸಂತಸ ಆ ಶಿವಗೆ. ಆ ಗದಿಗೆಮ್ಮಳ ಮಗಳ ರೋಗ, ಕಾಳಮ್ಮಳ ರೋಗ ಉಲ್ಬಣಗೊಂಡಿತು. ಯವ್ವಾನ ಬದುಕುವುದಿಲ್ಲ ಕಾಳವಂತಾಳ.
ಯವ್ವ, ನಾ ಬದುಕುವುದಿಲ್ಲ, ನೀ ಅಳ್ತಾ ಕೂಡ್ರಬೇಡ, ಹೆಚ್ಚಾಗಿ ಲಿಂಗ ಪೂಜೆ ಒಳಗೆ ವ್ಯಾಳೆ ಕಳಿ, ಮತ್ತ ಸಿದ್ದಮ್ಮನವರ ಹತ್ತಿರ ಇರು. ಹೀಗೆ ತಾಯಿಗೆ ಸಾಂತ್ವನ ಹೇಳ ಹತ್ತಿದಳು ಮಗಳು ಕಾಳವ್ವ. ಗದಿಗೆಮ್ಮಳಿಗೆ ಅಳುವುದೊಂದೇ ಕೆಲಸ ಬಿಟ್ಟರೆ ಏನೂ ಗೊತ್ತಾಗ್ತಾ ಇಲ್ಲ ಅವಳಿಗೆ ಪಾಪ. ಗುರು ಸಿದ್ದೇಶ, ನನ್ನ ಜೀವ ಕಲ್ಲು ಬಂಡೆ ಆಗ್ತಿದೆ, ನಿನ್ಯಾವ ಪೆಟ್ಟು ಅದಕ್ಕೆ ತಾಕ್ತಾ ಇಲ್ಲ. ನಿನಗೆ ಸಂತಸವೆನಿಸಿದರೆ ಸಾಕಷ್ಟು ಪೆಟ್ಟು ಕೊಡು, ಆದರೆ ನಿನ್ನ ಧ್ಯಾನಕ್ಕೆ ಮಾತ್ರ ಮರವೆಯ ಪೆಟ್ಟು ಹಾಕಬೇಡ ತಂದೆ ಅಂತಿದ್ಲು. ಗದಿಗೆಮ್ಮಳಿಗೆ ಬಾಲ್ಯದಲ್ಲಿ ಪರದೇಶಿತನ, ಯೌವನದಲ್ಲಿ ವಿಧವೆಯ ಪಟ್ಟ, ಈಗ ಇರುವುದೊಂದು ಕರುಳಿನ ಕುಡಿ ಮಗಳು ಕಾಳವ್ವಳ ಬಾಳು ದೀಪ. ಆ ಕಾಳವ್ವ ಆಕೆಯ ದೀಪ ಊರುಗೋಲು ಕಳಚುವಂಥ ಸ್ಥಿತಿ. ವಿಧಿಗೆ ಹೇಳೋರು ಯಾರು, ಕೇಳೋರು ಯಾರು? ಆ ವಿಧಿ ಈ ಗದಿಗೆಮ್ಮಳ ಮೇಲೆ ವಿಧಿ ಅಟ್ಟಹಾಸದಿಂದ ನಗಲಿಕ್ಕೆ ಪ್ರಾರಂಭ ಮಾಡಿತು. ಸಿದ್ದಮ್ಮ ಶರಣೆ ಹಳಪೇಟೆ ವೀರಭದ್ರನ ಗುಡಿಗೆ ಹೊರಟವಳು. ಮತ್ತು ನಡು ಬೀದಿ ಒಳಗೆ ಶಿವ್ ಶಿವನ ಅಪ್ಪಣೆ ಆಯ್ತು ತಿಳ್ಕೊಂಡು ಮನೆಗೆ ಮರಳಿದಳು. ಆ ಸೇವೆಯನ್ನು ಮಾಡ್ತಕ್ಕಂಥ ದಾಸೋಹದ ಆ ಸಿದ್ದಮ್ಮಳ ಸೇವೆಯನ್ನು ಮಾಡ್ತಕ್ಕಂಥ ಈರಪ್ಪಜ್ಜ ಅದನ್ನು ಈರಪ್ಪಜ್ಜನಿಗೆ ಒಪ್ಪಿಸಿ ಈ ತಾಯಿ ಗದಿಗೆಮ್ಮ ಬರ್ತಾಳೆ. ಮಗಳನ್ನು ಕೇಳಿದಳು, ಕಾಳು, ನಿನ್ನ ಅಮ್ಮ ಕರಿಯಾಕ ಕಳ್ಸ್ಯಾಳ, ನಿನ್ನಮ್ಮ ಸಿದ್ದಮ್ಮ ನನ್ನ ಕರ್ಯಾಕ ಕಳ್ಸ್ಯಾಳ, ಈರಪ್ಪಜ್ಜ ಬಂದು ಹೇಳಿ ಹೋಗ್ಯಾನ. ಆ ದಾಸೋಹದ ಸೇವೆಯನ್ನು ಮಾಡ್ತಕ್ಕಂಥ ಸಿದ್ದಮ್ಮಳ ಸೇವೆ ಮಾಡ್ತಕ್ಕಂಥ ಈರಪ್ಪಜ್ಜ ಬಂದು ಹೇಳಿ ಹೋಗ್ಯಾನ. ಸಿದ್ದಮ್ಮ ಕರಿಯಾಕ ಕಳ್ಸ್ಯಾಳ ಈರಪ್ಪ ಅಜ್ಜನ ಕಡೆಯಿಂದ, ನಾನು ಒಂದಿಷ್ಟು ಹೋಗಿ ಬರಲೇನು, ಬೇಗ ಹೋಗಿ ಮತ್ತೆ ಬೇಗ ಬರಲೇನು ಅಂತ ಕೇಳ್ತಾಳ. ಅವಾಗ ಕಾಳವಂತಾಳ, ನೋಡವ್ವ, ಅಲ್ಲಿ ಹೋದ್ರ ಇಲ್ಲಿ ಕಳ್ಕೊಳ್ತಿ. ಎಂಥ ಮಾತು ನೋಡ್ರಿ, ಅಲ್ಲಿ ಹೋದ್ರ ಇಲ್ಲಿ ಕಳ್ಕೊಳ್ತಿ, ಇಲ್ಲಿ ಇದ್ರ ಅಲ್ಲಿದ್ ಕಳ್ಕೊಳ್ತಿ. ನಿನ್ನ ಮನೋ ಇಚ್ಛೆ ನಿನಗೆ ಹೆಂಗೆ ತೋಚತದ, ಹೆಂಗೆ ತಿಳಿತದ ಹಂಗೆ ಮಾಡು ಅಂದಳು. ಇತ್ತ ಬಾವಿ ಇತ್ತ ಕೆರೆ ಆಯಿತು ಯಾರಿಗೆ? ಗದಿಗೆಮ್ಮಳಿಗೆ.
ಓಡುತ್ತಾ ತಾಯಿ ಕಂಡು ಬರಬೇಕಂತ ನಿಶ್ಚಯ ಮಾಡಿದಳು. ಸಿದ್ದಮ್ಮಳನ್ನ ಒಂದಿಷ್ಟು ನೋಡಿ ಬರ್ಬೇಕಂತಿದ್ಳು. ಅಷ್ಟ್ರೊಳು ಕಾಳವ್ವ ಕಣ್ಣು ನೆಟ್ಟಗೆ ನಿಲ್ಲಿಸಿ ಬಿಕ್ಕು ಚಾಲು ಮಾಡಿದಳು. ಬಿಕ್ಕಾಕ ಶುರು ಮಾಡಿದಳು. ಮನೆ ಜನ ಎಲ್ಲ ಗುಂಪು ಮಾಡಿ ಬಾಯಲ್ಲಿ ನೀರು ಹಾಕಿ ಕಿವಿಯಲ್ಲಿ ಮಹಾಮಂತ್ರ ಊದತೊಡಗಿದ್ರು. ಅದ್ಯಾವುದನ್ನ ಲೆಕ್ಕಿಸದೆ ಪ್ರಾಣ ಪಕ್ಷಿ ದಿಗಂತದೊಳಗೆ ಹಾರಿ ಮಹಾಪ್ರಾಣವಾಯಿತು. ಹಸು ನೀಗಿದಳು. ಗದಿಗೆಮ್ಮಳ ಒಂದು ಆಶಾ ಜ್ಯೋತಿ ಕರುಳಿನ ಕುಡಿ ನಂದಿ ಹೋಯಿತು. ಕರುಳ ಕಂಡಿ ಆ ಕರುಳಿನ ಕುಡಿ ಕೊಂಡಿ ಕತ್ತರಿಸಿತು. ಮದುವೆ ಆಗಿದ್ದೆನೆಂಬ ಕುರುಹು ಅಳಿಸಿ ಹೋಯಿತು. ಗದಿಗೆಮ್ಮ ಮಗಳನ್ನ ತಬ್ಬಿಕೊಂಡು ಮುತ್ತಿಟ್ಟುಕೊಂಡು ಬಿಕ್ಕಿ ಬಿಕ್ಕಿ ರೋದನ ಮಾಡ್ತಾ ಅಳ್ತಾಳೆ. ಅಷ್ಟರೊಳಗ ಈರಪ್ಪಜ್ಜ, ಆ ಸಿದ್ದಮ್ಮಳ ಸೇವಕನಾಗಿರುವಂಥ ಈರಪ್ಪಜ್ಜ ಓಡ್ಕೋತ ಓಡ್ಕೋತ ಇನ್ನೂ ಕಣ್ಣೀರಿನ ಕೋಡಿ ಕಣ್ಣೀರ ಮಾಸಿಲ್ಲ. ಅಷ್ಟರೊಳಗ ಈರಪ್ಪಜ್ಜ ಓಡುತ್ತಾ ಬಂದು ತಾಯಿ ಸಿದ್ದಮ್ಮ ಶರಣೆ ಲಿಂಗದೊಳಗೆ ಲೀನಾದಳು ಅಂತೇಳಿ ಸುದ್ದಿ ಬಿತ್ತರಿಸಿದ. ಗದಿಗೆಮ್ಮಳಿಗೆ ತಾಯಿ ಸಿದ್ದಮ್ಮ ಶರಣೆಯ ಕೊನೆಯ ದರ್ಶನವೂ ಆಗಲಿಲ್ಲ. ಇತ್ತ ಮಗಳ ಹೆಣ, ಅತ್ತ ಮಹಾಶರಣೆ ಸಿದ್ದಮ್ಮಳ ಹೆಣ. ಯಾವುದು ಅಂತ್ಯಕ್ರಿಯೆ ಮಾಡಬೇಕನ್ನೋ ಸಹ ಗೊತ್ತಾಗ್ತಾ ಇಲ್ಲ ಗದಿಗೆಮ್ಮಳಿಗೆ. ಅಷ್ಟರಲ್ಲಿ ಮಗಳ ಅಂತ್ಯಕ್ರಿಯೆಯನ್ನು ಮುಗಿಸಿ ಮಲಗಿಬಿಟ್ಲು. ಹಾಸಿಗೆ ಹಿಡಿದಳು ಗದಿಗೆಮ್ಮ. ಹುಟ್ಟಿದ ಮಗಳು ಹೋದಳು. ಮರು ಜನ್ಮ ಕೊಟ್ಟಂಥ, ನನಗೆ ಮರು ಜನ್ಮವನ್ನು ಇತ್ತಂಥ ತಾಯಿ ಸಿದ್ದಮ್ಮ ಶರಣನು ಹೋದಳು. ಯಾರಿಗಾಗಿ ಬದುಕಲಿ, ಯಾತಕ್ಕಾಗಿ ಬಾಳಲಿ, ಗುರು ಸಿದ್ದೇಶ ನನ್ನನ್ನು ಯಾಕೆ ಮರೆತ ತಂದೆ ಅಂಥೇಳಿ ಗೋಳಾಡಿ ಗೋಳಾಡಿ ಅಳ್ತಾಳೆ ಯಾರು? ಗದಿಗೆಮ್ಮ. ಪುಣ್ಯಾತ್ಮರೇ, ಇನ್ನೂ ಮುಂದಿನ ಕತೆ ಬಹಳ ರೋಚಕವಾಗಿರುವಂಥದ್ದು. ಅಳುತ್ತಾ ದುಃಖದಲ್ಲಿ ಜೀವನವನ್ನೇ ಸಾಗಿಸಿ ಶರಣೆ ಅನಿಸ್ಕೊತಾಳೆ ಯಾರು? ಗದಿಗೆಮ್ಮ. ಅಂತ ಒಂದು ಚರಿತ್ರೆಯನ್ನು ಕೇಳುವುದೇ ಅಪರೂಪ. ತಾವೆಲ್ಲ ಭಕ್ತಿ ಇಟ್ಟು ಆಲಿಸಿದ್ದಕ್ಕಾಗಿ ತಮಗೆ ಭಕ್ತಿಯ ಪ್ರಣಾಮಗಳನ್ನ ಸಲ್ಲಿಸ್ತಾ ನನ್ನೆರಡು ಮಾತಿಗೆ ವಿರಾಮ ನೀಡುತ್ತೇನೆ. ಓಂ ಶಾಂತಿ.